ಸೆಪ್ಟೆಂಬರ್ 1952ರಂದು ತುಂಗಭದ್ರಾ ಅಣೆಕಟ್ಟು ಕಾಮಗಾರಿ ವೀಕ್ಷಣೆಗೆ ಅವತ್ತಿನ ಕಾಲದಲ್ಲೂ ಕೂಡ ನೆಹರೂರವರು ಬಂದು ಹೋಗಿದ್ದು. ಅಣೆಕಟ್ಟಿನಲ್ಲಿ ಈ ಅಣೆಕಟ್ಟುಗಳೇ ಆಧುನಿಕ ದೇವಾಲಯ ಅಂತೇಳಿ ಅವತ್ತಿನ ಕಾಲದಲ್ಲಿ ಜವಾಹರ್ಲಾಲ್ ನೆಹರು ಅವರು ಮಾತಾಡೋಂಥ ವಿಚಾರ. ಅವತ್ತು ಅವರ ಬೆಂಬಲದಿಂದ ಅನೇಕ ತೀರ್ಪಾಗಿದ್ದು. ಕೃಷ್ಣಾ ನ್ಯಾಯಾಧೀಕರಣ 2010ರಲ್ಲಿ ಬಂದಾದ್ಮೇಲೆ ಅಂತಿಮ ತೀರ್ಪು 173 TMC ನೀರು ಹಂಚಿಕೆ ಯಾವ ರೀತಿ ಮಾಡಿದ್ದೇವೆ ಅದನ್ನು ಕೂಡ ಇಲ್ಲಿ ಮಾಡಿದ್ದೇವೆ. ಸೊ 15 ವರ್ಷ ಆದ್ರೂ ಕೂಡ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ, ಯಾಕಾಗಿಲ್ಲ? ಇವೆಲ್ಲ ಕೂಡ ಚರ್ಚೆ ಮಾಡಲೇಬೇಕಲ್ಲ. ಅದಕ್ಕೆ ಈ ದೇಶದ 10 ನದಿಗಳ ವಿವಾಹ ಇದೆ. 10ರಲ್ಲಿ ನಮ್ದು 5 ಕರ್ನಾಟಕದಿದೆ. 10 ನದಿಗಳ ಪೈಕಿ 5 ಕರ್ನಾಟಕದಲ್ಲಿದೆ. ಇದರಲ್ಲಿ ಇನ್ನು ಅನೇಕ ವಿಚಾರಗಳು ಕೂಡ ನಾನು ಇಲ್ಲಿ ಇಟ್ಟಿದ್ದೇನೆ. ಇಲ್ಲಿ ಅಂತಾರಾಜ್ಯ ನದಿಗಳ ವಿಧ ಇಂಟರ್ನ್ಯಾಷನಲ್ ವಾಟರ್ ಡಿಸ್ಪ್ಯೂಟ್ಸ್ ಕೂಡ ನಾನು ರಿಸರ್ಚ್ ಮಾಡಿ ಏನೇನು ತೀರ್ಪಾಗಿದೆ, ಏನೇನು ಸಮಸ್ಯೆ ಇದೆ ಕೂಡ ತಂದಿದ್ದೇನೆ. ಅಂತಾರಾಜ್ಯ ವಿವಾದ ಕೂಡ ಇಟ್ಟಿದ್ದೇನೆ. ಮತ್ತು ನದಿಗಳ ಜೋಡಣೆ ವಿಚಾರದಲ್ಲಿ ಏನೇನು ಸಮಸ್ಯೆಗಳಿದೆ, ಏನೇನು ಮುಂದೆ ಇದೆ, ಗೋದಾವರಿ ವಿಚಾರ, ನರ್ಮದಾ ದಾವಿ ವಿಚಾರ, ಮಹಾಯೋಜನೆಗಳ ನಮ್ಮ ಮಹದಾಯಿ ವಿಚಾರ, ಮತ್ತು ಈ ನಮ್ಮ ರಾಜ್ಯದ ಏನು ಕಾವೇರಿ ವಿಚಾರದಲ್ಲಿ, ಹಿಂಗೆ ಪ್ರತಿಯೊಂದು ವಿಚಾರ ಕೂಡ ಇಲ್ಲಿ ನಾನು ಕೆಲವು ತಂದಿದ್ದೇನೆ. ಈ ಮಧ್ಯದಲ್ಲಿ ನನಗೊಂದು ಮೂಲ ನನ್ನ ಅನುಭವಕ್ಕೆ ಬಂದಿದ್ದು, ಈ ಒಂದು ಎರಡು ಇಂಪಾರ್ಟೆಂಟ್ ಡಿಸಿಷನ್ ಬಂದಿದೆ. ನಮ್ಮ HK Patil ಸಾಹೇಬರು ಹೇಳಿದ್ರು, ಈ ಕೃಷ್ಣ ವಿಚಾರದಲ್ಲಿ ಬೊಮ್ಮಾಯಿ ಸರ್ಕಾರದಲ್ಲಿ ಒಂದು ತೀರ್ಮಾನ ಮಾಡಿದ್ರು, ರೈತರು ಒಪ್ಕೊಳ್ಳಿಲ್ಲ. ಈಗ ಫ್ರೀ ಅಂಡ್ ಫೇರ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಮೊನ್ನೆ ಎಂತ ಹಾರ್ಡ್ ಡಿಸಿಷನ್ ನಾವು ತೆಗೆದುಕೊಂಡಿದ್ದೀವಿ ಅಂತ ಅಂದ್ರೆ 78,000 ಕೋಟಿ ರೂಪಾಯಿ ರೈತರಿಗೆ ಇವತ್ತು 40 ಲಕ್ಷ ಎಕರೆಗೆ ಕೊಡಬೇಕು, 35,000 ಕೊಡಬೇಕು ಅಂತ. ಇದು ಒಂದು ಸಣ್ಣ ತೀರ್ಮಾನ ಅಂತೂ ಅಲ್ಲ, ಇದು it is a very bold decision we have taken in the interest of the farmer. ಯಾರಿಗೋಸ್ಕರ ತೆಗೆದುಕೊಂಡಿದ್ದೇವೆ? ಈ ರಾಜ್ಯದ ರೈತನಿಗೋಸ್ಕರ ನಾವು ತೆಗೆದುಕೊಂಡಿದ್ದೇವೆ. ಇದಾದ್ಮೇಲೆ ನೀರು ಕಳ್ಳರು ಬಹಳ ಜನ ಇದ್ದಾರೆ. ಕೆಲವು ಕಡೆ ನೀವು ನೋಡಿದಿರಲ್ಲ, ಎಲ್ಲ ಪಕ್ಕದಲ್ಲಿ ಪಂಪ್ ಸೆಟ್ ಹಾಕೊಂಡು ನೀರು ಹಾಕೊಂಡು 10 ಕಿಲೋಮೀಟರ್ 20 ಮೀಟರ್ ಹೊಡೆದೆ. ಈಗ ಮಾದಾಯಿ ಇದನ್ನ ನಾವು ಎತ್ತಿನೊಳೆ ಪ್ರಾರಂಭ ಮಾಡಿದ್ದೇವೆ. ಟೀಕೆ ಮಾಡ್ತಾ ಇದ್ರು, ನೀರು ತೆಗಿಯಕ್ಕೆ ಆಗ್ತಾ ಇಲ್ಲ ಅಂತ. ನೀರು ತೆಗೆದು ತೋರಿಸಿದ್ದೆ ನಾನು, ನೀರು ಈಚೆ ತಂದಿದ್ದೇನೆ. ಈ ಮಧ್ಯದಲ್ಲಿ ಫಾರೆಸ್ಟ್ ಅವ್ರು ನಮ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಪಾಟೀಲ್ರೆ. ಈಗ ನೀರು, ಈಗ ಎತ್ತಿನೊಳೆ ನೀರನ್ನ ತರೆಯಕ್ಕೆ ಆಗ್ತಾ ಇಲ್ಲ ಅಂತಿದ್ರು, ತಂದು ಈಚೆ ತೋರಿಸಿದ್ದೇವೆ. ಈಗ ಫಾರೆಸ್ಟ್ ಕೆಲವು ಜಮೀನುಗಳನ್ನ ನಾವು ತಗೊಂಡು ಕೆಲಸ ಮಾಡ್ಬಿಟ್ಟಿದೀವಿ ಅಂತೇಳಿ ಫಾರೆಸ್ಟ್ ಅವರು ಪರ್ಮಿಷನ್ ಕೊಡದೆ ನಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ನಿಲ್ಲಿಸಿದ್ದಾರೆ. We have given them the alternate land, but ಇನ್ನ ಕೊಡ್ತಾ ಇಲ್ಲ. ಆ ಮಣ್ಣು ತೆಗೆದ್ಬಿಟ್ಟು ಅಲ್ಲೆಲ್ಲ ಫಾರೆಸ್ಟ್ ಜಮೀನ್ಗೆ ಹಾಕ್ಬಿಟ್ಟಿದೀವಿ ಅಂತ, ಅದೇ ಒಂದು ದೊಡ್ಡ ಶಿಕ್ಷೆ ತಪ್ಪು ಮಾಡ್ಬಿಟ್ಟಿದೀವಿ ಅಂತೇಳಿ ನಮ್ಗೆ ಇಲ್ಲಾಂದ್ರೆ ಇಷ್ಟೊತ್ತಿಗೆ ತುಮಕೂರುವರೆಗೂ ನೀರು ಹರಿಸಿಸ್ಬಿಡ್ತಿದ್ದೆ. ಈಗ ಕೂಡ ಮುಂದಕ್ಕೆ ಈಗ ಮೊನ್ನೆ ಬೋರ್ಡಲ್ಲಿ ಕೂಡ ಒಂದು ಡಿಸಿಷನ್ ತಗೊಂಡಿದ್ದೇವೆ. ಆ ಬ್ಯಾಲೆನ್ಸಿಂಗ್ ರಿಸರ್ವೇಯರ್ದು ಒಂದು 2 TMC ನೀರನ್ನು ಅಲ್ಲಿ ಇಟ್ಟು ಮಾಡಬೇಕು ಅಂತೇಳಿ ಸ್ವಲ್ಪ ಫೈನಾನ್ಷಿಯಲ್ದು ಕೂಡ ಮುಂದಕ್ಕೆ ನಾವು ತೀರ್ಮಾನ ಮಾಡಿ ಮಾಡ್ತೇವೆ. ಸೊ ಹಂಗೆ ಎತ್ತಿನೊಳೆ ವಿಚಾರದಲ್ಲೂ ಕೂಡ ಪಶ್ಚಿಮ ಘಟ್ಟದಿಂದ ತಂದು ಇಲ್ಲಿಗೆ ಬಂದು ಬರಗಾಲದ ಪ್ರದೇಶಕ್ಕೆ ಆ ಕೋಲಾರ, ತುಮಕೂರು ಇವ್ರಿಗೆ ಗೊತ್ತಿದೆ, ಈ ಚಿಕ್ಕಬಳ್ಳಾಪುರದವ್ರಿಗೆ ನೀರಿನ ಕಷ್ಟ ಏನು ಅನ್ನೋದು ಕೂಡ ಅರಿವಿದೆ. ಅದು ಕೂಡ ಒಂದು ದೊಡ್ಡ ತೀರ್ಮಾನವನ್ನ ತೆಗೆದುಕೊಂಡಿದ್ದೇವೆ. ಸೊ ಅದಲ್ಲದೆ ಈ ನೀರಿನ ಎಲ್ಲಿ ಟ್ಯಾಪ್ ಮಾಡ್ಬಿಡ್ತಾರೋ ಮುಂದಕ್ಕೆ ಅಂತೇಳಿ ಒಂದು ಹೊಸ ಕಾಯ್ದೆಯನ್ನ ತೆಗೆದುಕೊಂಡು ಬಂದಿದ್ದೇನೆ. ಯಾರು ಕೂಡ ನೀರನ್ನ ಅರ್ಧ ಕಿಲೋಮೀಟರ್ ಒಳಗಡೆ ಬೋರ್ವೆಲ್ ಹಾಕಂಗಿಲ್ಲ, ಆ ಇದಕ್ಕೆ ಚಾನಲ್ಗಳಿಗೆ ನೀರನ್ನ ಕದಿಯಂಗಿಲ್ಲ ಅನ್ನೋ ದೃಷ್ಟಿಯಿಂದ ಬಹುಶಃ ಎಲ್ಲ ಪಾರ್ಟಿಯವರು ಕೂಡ ಒಪ್ಕೊಂಡ್ರು ನನಗೆ. ಆಲ್ ಪಾರ್ಟಿ ನಮ್ಮ MLAs ಕೂಡ ಇರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟಿ ಒಪ್ಕೊಂಡು ಅದನ್ನ ಕಾಯ್ದೆ ಕೂಡ ಇವತ್ತು ಜಾರಿ ತಂದಿದ್ದೇವೆ. ಇನ್ನೊಂದು ಬಹಳ ಪ್ರಮುಖವಾದಂತ ವಿಚಾರ, ನನ್ನ ಚಿಂತನೆ, ನನ್ನ ಆಲೋಚನೆ, ನನ್ನ ಅನುಭವ ಏನಿಲ್ಲಿ ಹೇಳಿದ್ದೀನಿ ಅಂತಂದ್ರೆ, Karnataka should have a permanent ನೀರಿನ ಆಯೋಗ, ಹೊಸ ಒಂದು ಕಮಿಷನ್, ವಾಟರ್ ಕಮಿಷನ್ ಅನ್ನ ನಾವು ನಿರ್ಮಾಣ ಮಾಡಬೇಕು. ಸಲಹೆಗಳನ್ನ ಕೊಡ್ಲಿಕ್ಕೆ ಸರ್ಕಾರಕ್ಕೆ ಬರೀ ನೀರನ್ನು ಒಂದೇ ಅಲ್ಲ, ರೈತನ ಬೆಳೆಯಿಂದ ಹಿಡಿದು ಕೈಗಾರಿಕೆಯಿಂದ ಹಿಡಿದು ಕುಡಿಯೋ ನೀರಿಗಿಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ನೀರಿನ ವಿಚಾರದಲ್ಲಿ ಯಾವ ರೀತಿ, ಯಾಕಂದ್ರೆ ಪೊಲಿಟಿಕಲಿ ಯಾವುದೋ ವಿಲ್ಗೆ ನಾವು ಏನೇ ಒಂದು ತೀರ್ಮಾನ ನಾವು ಮಾಡೋದು ಅಂತ ಈಗ ಪ್ಲಾನಿಂಗ್ ಕಮಿಷನ್ ಅಂತ ಈ ದೇಶದಲ್ಲಿ ಇದೆ, ಹಂಗೆ ಈ ವಾಟರ್ ಕಮಿಷನ್ ಕೂಡ ಒಂದು ಆಗ್ಬೇಕು ಅನ್ನೋ ದೃಷ್ಟಿಯಿಂದ ನನ್ನ ಅಭಿಪ್ರಾಯ ಕೂಡ ನಾನಿಲ್ಲಿ ತಿಳಿಸಿದ್ದೇನೆ. ಹಿಂಗೆ ಅನೇಕ ವಿಚಾರಗಳು ಕೂಡ ಇದೆ. ನಾನು ಸ್ವಲ್ಪ ಇಲ್ಲಿ ಹತ್ರ ಹೋಗಿರೋದ್ರಿಂದ ಅನೇಕ ವಿಚಾರಗಳು ಇಲ್ಲಿ ಹೇಳಲಿಕ್ಕೆ 3-4 ಗಂಟೆ ಮಾತಾಡೋಷ್ಟು ನನಗೆ ವಿಚಾರಗಳು ಇಲ್ಲಿದೆ. ನಾನು ಜಾಸ್ತಿ ಹೋಗುದಿಲ್ಲ. ಒಂದು ತಮ್ಗೆ ಈಗಾಗಲೇ ನಾನು ಹೇಳಿದ್ದೇನೆ, ಈ ಒಂದು ಕಾವೇರಿ ನೀರು ಸಂಬಂಧಪಟ್ಟಂಗೆ ಈ ನಿನ್ನೆ ಏನ್ ನಮ್ಗೆ ತೀರ್ಪು ಬಂದಿದೆ, ಕರ್ನಾಟಕಕ್ಕಲ್ಲ ಬೆನಿಫಿಟ್ಟು, ತಮಿಳ್ನಾಡಿಗೂ ಇದು ಬೆನಿಫಿಟ್ಟು. ನಮಗ್ ಲಾಭ ಏನಪ್ಪಾ ಅಂದ್ರೆ, ಕಷ್ಟ ಕಾಲದಲ್ಲಿ 66 TMC ನೀರನ್ನ ಅಲ್ಲಿ ಸ್ಟೋರ್ ಮಾಡ್ತೀವಿ, 400 ಮೆಗಾವ್ಯಾಟ್ ಪವರ್ನ ಉತ್ಪಾದನೆ ಮಾಡ್ತೀವಿ. ಆ ನೀರನ್ನ ಬೇರೆ ಕಷ್ಟ ಕಾಲದಲ್ಲಿ ನಮ್ಮ ಈ ಹಾಸನ ಜಿಲ್ಲೆಗೆ, ಮಂಡ್ಯ ಜಿಲ್ಲೆಗೆ, ಮೈಸೂರು ಜಿಲ್ಲೆಗೆ ಮತ್ತು ಚಾಮರಾಜನಗರ ಜಿಲ್ಲೆಗೆ ಕೆಲವು ಕಷ್ಟ ಕಾಲದಲ್ಲಿ ಆ ನೀರನ್ನ ಕೊಡ್ಕೋಬಹುದು. ಇಲ್ಲಿ ನೀರನ್ನ 66 TMC ಇಡ್ಬೋದು. ಇಷ್ಟು ಬಿಟ್ರೆ ಮಿಕ್ಕಿದೆಲ್ಲ ಬೆನಿಫಿಟ್ ಆಗೋದು ತಮಿಳ್ನಾಡಿಗೆನೆ. ಇವತ್ತು ಲೆಕ್ಕ ಹಾಕೊಳ್ಳಿ, ಇವತ್ತಾಗಲೇ ಹೆಚ್ಚು ಕಮ್ಮಿ 177 TMC ಬಿಡಬೇಕು. ಹೋದ್ ವರ್ಷ 400 TMC ನೀರು ಬಿಟ್ಟಿದ್ದೀವಿ, ಸಲ್ಲ ಸಮುದ್ರ ಕೊಂಡೋಯ್ತು. ಈಗೂ ಕೂಡ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ 120 TMC ಬಿಡಬೇಕಾಗಿತ್ತು. ಈಗಾಗಲೇ 300 TMC ನೀರು ಆಗಲೇ ಹೋಗಿದೆ. ನೀರೇನು ನಿಲ್ಸಕ್ಕಾಗ್ತದ? ಸೊ ಆ ದೃಷ್ಟಿಯಿಂದ ಇವತ್ತು ಬ್ಯಾಲೆನ್ಸಿಂಗ್ ರಿವರ್, ಈ ಮೇಕೆದಾಟು ಯೋಜನೆ ಕರ್ನಾಟಕಕ್ಕಿನ್ನ ತಮಿಳುನಾಡಿಗೆ ಜಾಸ್ತಿ ಉಪಯೋಗ ಅನ್ನೋದು ನನ್ನ ವಾದ.
ನನ್ನ ಅನುಭವದ ಮಾತು ಇದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಟ್ ಬೆಂಗಳೂರಿಗೆ ಕುಡಿಯೋ ನೀರಿಗೆ ಅವಕಾಶ ಇದೆ. ನಾನು ಮಂತ್ರಿ ಆದ ತಕ್ಷಣನೇ 6 TMC ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನ ನಾನು ಬೆಂಗಳೂರು ನೀರಿಗೆ ಅದು ಪರ್ಮನೆಂಟ್ ಆಗಿ ಇರಲಿ ಅನ್ನೋ ದೃಷ್ಟಿಯಿಂದ, ಬೆಂಗಳೂರು ಬೆಳೀತಾ ಇರೋ ದೃಷ್ಟಿಯಿಂದ ಇದನ್ನ ತೀರ್ಮಾನವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೇವೆ. ಈಗ ನೀವು ಗುಬ್ಬಿ, ಈಗ ನಾವು ಎತ್ತಿನೊಳೆ ವಿಚಾರ ಹೇಳಿದೆ, ನೀವೆಲ್ಲ ಒಂದ್ಸತಿ ಒಂದು ಟೂರ್ ಹೋಗಿ, MLAಗಳು ಬೇರೆ ಲೀಡರ್ಗಳು, ಒಂದು ಅಕ್ವಿಡಕ್ಟ್ ಮಾಡಿದ್ದೀವಿ ನಾವಲ್ಲಿ. ಒಂದು ಅಕ್ವಿಡಕ್ಟ್ ಇಡೀ ಏಷ್ಯಾಲೆಲ್ಲೂ ಇಲ್ಲ, ಏಷ್ಯಾಲ್ಲಿ ನಾನು ಹೇಳ್ತಾ ಇದ್ದೀನಿ. 44 ಮೀಟರ್ ಮೇಲೆ ಎಲ್ಲ ನಮ್ಮ ಇವರಿದ್ದಾರೆ, ಜಯಚಂದ್ರ ಇದ್ದಾರೆ, ಅವರು KH ಮುನಿಯಪ್ಪನವ್ರು ಬಂದಿದ್ರು, ಕರ್ಕೊಂಡು ಹೋಗಿದ್ದೆ ನಾನು. 40 ಅಂದ್ರೆ 100 ಚಿಲ್ಲರೆ ಅಡಿ ಮೇಲೆ 44 ಮೀಟ್ರು, 150 ಅಡಿ ಮೇಲೆ ಅದು ಹೋಗ್ತದೆ. ಆ ಪರಿಸರ, ಆ ವ್ಯೂ, ಅದು ನೋಡಿದ್ರೆ ಎಷ್ಟು ಸಿನಿಮಾ ತೆಗಿತಾರೋ ಗೊತ್ತಿಲ್ಲ ಅದನ್ನ. 10.5 ಕಿಲೋಮೀಟ್ರು ಆ ರೀತಿ ಬರೀ ಕುಡಿಯೋ ನೀರು ತರ್ಲಿಕ್ಕೋಸ್ಕರ ಮಾಡಿದ್ದೇವೆ. ಮೊನ್ನೆ ಮುಖ್ಯಮಂತ್ರಿಗಳು ನನಗೆ ಆದೇಶ ಕೊಟ್ಟರು, ಫಸ್ಟ್ ಈ ಕುಡಿಯೋ ನೀರಿನ ಬಗ್ಗೆ ನಾವು ಕೊಡೋಣ, ಮಿಕ್ಕಿದ್ದು ಕೆರೆ ತುಂಬಿಸೋದೆಲ್ಲ later will take a decision ಅಂತ ಕೂಡ ನಾವು ತೀರ್ಮಾನ ಮಾಡಿದ್ದೇವೆ. ಹಂಗೆ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಹಿತವನ್ನ ಕಾಪಾಡಲಿಕ್ಕೆ ಇನ್ ಕೆಲವು ಅಮೆಂಡ್ಮೆಂಟು ಮಾಡ್ಬೇಕಾಗ್ತದೆ, ಇನ್ ಕೆಲವು ವಿಚಾರನೂ ಸೇರಿಸ್ಬೇಕಾದಿದೆ. ನಿನ್ನೆ ತೀರ್ಪು ಎಲ್ಲ ಕೂಡ ಆಲೋಚಿತ ಎಲ್ಲ ನೋಡೋಣ ಮುಂದಕ್ಕೆ. ಮುಂದಕ್ಕೆ ನಮ್ಮ ಶಾಸಕರುಗಳಿಗೆ, ನಮ್ಮ ಪೊಲಿಟಿಕಲ್ ಇದಕ್ಕೆ, ನಮ್ಮ ಅಧಿಕಾರಿಗಳಿಗೆ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಈ ಒಂದು ಗ್ರಂಥ ಮುಂದಕ್ಕೆ ಬಹಳ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇಂಟರ್ನ್ಯಾಷನಲ್ ಡಿಸ್ಪ್ಯೂಟ್ಸು, ರಾಜ್ಯದ ಡಿಸ್ಪ್ಯೂಟು, ನಮ್ಮ ಸ್ಟೇಟ್ ಇಂಟರ್ ಸ್ಟೇಟ್ ಡಿಸ್ಪ್ಯೂಟು ಎಲ್ಲ ಕೂಡ ಇದರಲ್ಲಿ ಇಟ್ಟು ನನ್ನ ಅಭಿಪ್ರಾಯ ಏನು ಅನ್ನೋದು ಕೂಡ ಇಲ್ಲಿ ನಾವು ಸೇರಿಸ್ಕೊಂಡು ಹೋಗಿದ್ದೇವೆ. ಆದ್ರಿಂದ ನಿನ್ನ ಮುಖ್ಯಮಂತ್ರಿಗಳು ಕೂಡ ಅವರ ಅನುಭವದ ಮಾತುಗಳನ್ನ ಮಾತಾಡ್ಬೇಕಾಗ್ತದೆ. ನೀವೆಲ್ಲ ಕೂಡ ಇಷ್ಟು ವಿಶ್ವಾಸ ಇಟ್ಟು ಶಾಸಕರು ಎಲ್ಲ ಬಂದಿದ್ದೀರಿ, ಸಹಕಾರ ಕೊಟ್ಟಿದ್ದೀರಿ, ಬೆಂಬಲವಾಗಿ ನಿಂತಿದ್ದೀರಿ. ಇರುವಂತ ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ಅಲ್ಲೂ ಕೂಡ ತಮ್ಗೆಲ್ಲ ಗೊತ್ತಿದೆ, ಅರಿವಿದೆ. ನಾವು ರೋಡ್ಗೆ ದುಡ್ಡು ಕೊಡ್ಲಿ, ಹಿಂದೆ ರೋಡ್ಗಿರ್ಲಿ ಸಮುದಾಯವನ್ನು ಕೊಟ್ಬಿಟ್ಟವ್ರೆ, ದೇವಸ್ಥಾನಕ್ಕೂ ಕೊಟ್ಬಿಟ್ಟವ್ರೆ, ಬೇರೆ ಬೇರೆ ಏನಿಂದಕ್ಕೆಲ್ಲ ಕೊಟ್ಬಿಟ್ಟವ್ರೆ. ನಾನು ಅದನ್ನ ಈಗ ಚರ್ಚೆ ಮಾಡಿ ಬೇರೆಯವ್ರನ್ನ ಟೀಕೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಬಟ್ ಇರೋದ್ರಲ್ಲಿ ವೆಲ್ ಡಿಸಿಪ್ಲಿನ್ಡ್ ಆಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀವಿ. ನೀವೆಲ್ಲ MLAಸ್ ಜನರು ಸಹಕಾರ ಕೊಟ್ಕೊಂಡು ಹೋಗ್ತಾ ಇದೀರಿ. ನಿಮ್ಗೆಲ್ಲ ಶುಭ ಆಗ್ಲಿ. ಇವತ್ತು ಈ ಕಾರ್ಯಕ್ರಮ ಎಲ್ಲ ನನ್ನ ಸಹೋದ್ಯೋಗಿಗಳು, ಶಾಸಕರು, ನನ್ನ ಅಧಿಕಾರಿ, ನಾನು ಯಾರಿಗೂ ಲೀಡರ್ಸ್ಗೆ ಜಾಸ್ತಿ ಕರೆಯಕ್ಕೆ ಹೋಗ್ಲಿಲ್ಲ, ಕ್ಷಮಿಸ್ಬೇಕು, ಯಾಕಂದ್ರೆ ಇಲ್ಲಿ ಜಾಗ ಇಲ್ಲ. ನಮ್ಮ ಆಫೀಸರ್ಸ್ ಮಾತ್ರ ಇಲ್ಲಿ ನಾನು ಇನ್ವೈಟ್ ಮಾಡಿದೆ, ಯಾಕೆಂದ್ರೆ ಅವ್ರಿಗೆ ಇದೊಂದು ಮ್ಯಾಸಿವ್ ಒಂದು ಗ್ರಂಥ ಆಗ್ಬೇಕಿದು. ಮುಂದಿನ ಹೆಜ್ಜೆ ಇಡಬೇಕಾದ್ರೆ ಯಾವ ದೃಷ್ಟಿಯಿಂದ, ಯಾವ ಆಲೋಚನೆಯಿಂದ, ಒಂದು ಜ್ಞಾನ ಇರಲಿ ಅನ್ನೋ ದೃಷ್ಟಿಯಿಂದ ಮಾಡಬೇಕು. ಮೊನ್ನೆ ಕೂಡ ನಾನು ರಾಜ್ಯೋತ್ಸವ ಅವಾರ್ಡ್ ಕೊಡುವಂತ ಸಂದರ್ಭದಲ್ಲಿ ಚೀಫ್ ಮಿನಿಸ್ಟರ್ ಕೇಳಿದೆ, ಪ್ರತಿ ವರ್ಷ ಕೂಡ 2-3 ಸತಿ ಹಿಂಗೆ ಅವಕಾಶ ಇತ್ತು. ಒಂದೊಂದು ಇಂಜಿನಿಯರ್ನ ಕಂಪಲ್ಸರಿ ಆಗಿ ಸೇರಿಸ್ಬೇಕು ಅಂತೇಳಿ. ಲಾಸ್ಟ್ ಟೈಮು ಕೂಡ ಒಬ್ಬ ಸೀತಾರಾಮಯ್ಯ ಅಂತ ಅಂದ್ಬಿಟ್ಟು ಒಬ್ಬರಿಗೆ, ಶ್ರೀರಾಮಯ್ಯ ಅಂತ ಅನ್ನೋರ್ಗೆ ಈ ವಿವಾದದ ಬಗ್ಗೆ ನಮ್ಗೆ ಯಾವಾಗಲೂ ಕೂಡ ಸಹಕಾರ ಕೊಟ್ಟಂಥವ್ರಿಗೆ ನಮ್ಮ ಇಲಾಖೆ ವತಿಯಿಂದ ಒಬ್ಬರಿಗೆ ರಿಟೈರ್ಡ್ ಆದಂಥ ಒಂದು ಅಫಿಷಿಯಲ್ಸ್ಗೆ ನಾನು ರಾಜ್ಯೋತ್ಸವ ಅವಾರ್ಡ್ಗೂ ನಾನು ಮುಖ್ಯಮಂತ್ರಿ ಸೇರಿಸಿ ಮೊನ್ನೆ ಸನ್ಮಾನ ಕೂಡ ಮಾಡಿ. ಯಾಕೆಂದ್ರೆ they are the nation builders. ಈ ದೇಶವನ್ನ ಕಟ್ಟಿದಂಥ ಜನ, ಫೌಂಡೇಶನ್ ಹಾಕ್ದಂಥ ಜನ. ಪ್ರತಿ ಸಂದರ್ಭದಲ್ಲೂ ಕೂಡ ಅದು ಕೂಡ ಒಂದು ಪ್ರತ್ಯೇಕವಾಗಿ ಸಾಹಿತಿಗಳು, ಕ್ರೀಡೆ, ಬೇರೆ ಬೇರೆ ವಿಚಾರದಲ್ಲಿ ಎಲ್ಲರೂ ಕೂಡ ಎಲ್ಲ ರಂಗಭೂಮಿ ಎಲ್ಲ ನಾವು ಸಹಕಾರ ಕೊಟ್ಕೊಂಡು ಬಂದಿದ್ದೇವೆ. ಅದು ಒಂದು ಸೆಕ್ಷನ್ ಇರಲಿ ಅನ್ನೋ ದೃಷ್ಟಿಯಿಂದ ಇಂಜಿನಿಯರ್ಸ್ಗೂ ಕೂಡ ನಾವು ಗೌರವನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಬಹಳ ವಿಚಾರ ಇದೆ, ಜಾಸ್ತಿ ಹೊತ್ತು ತೆಗೆದುಕೊಂಡು ಹೋಗಕ್ಕೆ ಇಷ್ಟ ಇಲ್ಲ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಹಳ ವಿದ್ಯಾವಂತರು, ಬುದ್ಧಿವಂತರು, ಪ್ರಜ್ಞಾವಂತರು ಎಲ್ಲ ತಾವೆಲ್ಲ ಬಂದಿದ್ದೀರಿ. ನಿಮ್ಗೆಲ್ಲ ನನ್ನ ಸಾಷ್ಟಾಂಗ ನಮಸ್ಕಾರ ಹೇಳಿ, ಅಭಿನಂದನೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು. ನಮಸ್ಕಾರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.